ಇವತ್ತು ಲಿಂಗಾಯತ ಮತ್ತು ವೀರಶೈವ ಬಗ್ಗೆ ಬಹಳ ಗೊಂದಲ ಐತಿ. ಬಹಳಷ್ಟು ತಲೆಕೆಡಿಸೋ ಅವಶ್ಯಕತೆ ಇಲ್ಲ. ಒಬ್ಬ ತಂದೆ ಹುಟ್ಟಿದವನು ಲಿಂಗಾಯತ, ಐದು ಮಂದಿ ಹುಟ್ಟಿದವರು ವೀರಶೈವರು. ನೀವು ಒಬ್ಬ ತಂದೆ ಹುಟ್ಟಿದವರು ಲಿಂಗಾಯತರಾಗ್ತಿರೋ ಅಥವಾ ಐದು ತಂದೆ ಹುಟ್ಟತಕ್ಕಂಥ ವೀರಶೈವರಾಗ್ತಿರನ್ನ ದೃಢಪಡಿಸೋ ಪ್ರಯತ್ನವನ್ನ ವೀರಶೈವ ಅಂತ ಹೆಸರಿರ್ತಕ್ಕಂಥ ಜನ ನೀವು ತೀರ್ಮಾನ ಮಾಡಬೇಕು ಅಂತೇಳಿ. ನಮಗೆ ಬಸವಣ್ಣಂತ ಒಬ್ಬ ತಂದೆ, ಅವನು ಹುಟ್ಟಿದಂತ ಮಕ್ಕಳು ಲಿಂಗಾಯತರು ಹೊರತು ಐದು ತಂದೆ ಹುಟ್ಟಿರ್ತಕ್ಕಂಥ ಮಕ್ಕಳು ವೀರಶೈವರಲ್ಲ ಎನ್ನುವಂಥ ಸತ್ಯವನ್ನ ಈ ವೇದಿಕೆ ಮೂಲಕ ವೀರಶೈವ ಅಂತ ಹೇಳುವಂತ ವ್ಯಕ್ತಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಓ ವೀರಶೈವ ಅಂತ ಹೇಳ್ಕೊಡ್ತಕ್ಕಂಥ ರಾಜಕಾರಣಿಗಳೇ, ಮಠಾಧೀಶರಿಗೆ ಮತ್ತೊಮ್ಮೆ ಈ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಇದು ಕಾಲದ ಕರೆ, ಬಸವಣ್ಣನ ಕರೆ, ಇದು ಲಿಂಗಾಯತರ ಕರೆ. ಈ ಕರೆಗೆ ನೀವೇನಾದ್ರೂ ಹೋಗದೆ ಒಗ್ಗೂಡದೆ ಹೋದ್ರೆ, ನಮ್ಮ ಜೊತೆ ಬರದೆ ಹೋದ್ರೆ, ಇವತ್ತು ನಮ್ಮ ಲಿಂಗ
ಬೆಳೆಸ್ಬೇಕು, ಕಡಿಮೆ ಮಾಡೋರು ಇರಬಾರ್ದು. ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕತ್ತೈತಿ. ಗುಡ್ಯಾಗ ಹೋಗ್ಬ್ಯಾಡ್ರಿ, ಗುಡ್ಯಾಗ ಹೋಗ್ಬ್ಯಾಡ್ರಿ ಅಂತೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತು ಅವ್ರದ್ದು, ಒಂದು ತಿಂಗಳೇನು ದೀಡ್ ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂಥ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದ್ರು. ಏನು ಹೇಳಿದರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾಗ ದೇವರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ? ಹೋಟೆಲ್ದಾಗ ಹೋಗ್ರಿ, ದಾರು ಕುಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ, ಬಸವ ಸಂಸ್ಕೃತಿ ಅಭಿಯಾನ. ಇನ್ನ ಭಾಳ ಐತಿ, ನಾ ಹೇಳಾಕತ್ತೀನಿ ಅಂದ್ರೆ ನಾಳೆ ಹೊತ್ತು ಮುಳುಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿದ್ರೆ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ಕೆ ಸಾಧ್ಯ.